ಅತ್ತೆ ಮಗನೆಲ್ಲ ಸರ್ ಫಸ್ಟಿಂದ ಲವ್ ಮ್ಯಾರೇಜ್ ಇದು.
ಹಾಂ.
ಹಾಂ ಹಾಂ.
ಲವ್ ಮಾಡೇ ಮದುವೆ ಆಗಿದ್ದು. ಪಾಪು ತೆಗಿಸು ಅಂತ ಎಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ರು.
ಯಾವಾಗ
ಮದುವೆ ಆಗಿದ್ದು ನನ್ನನ್ನೇ, ಆದರೆ ಹುಡುಗಿ ನಿಶಾ ಅಂತ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಬೇರೆ ರಿಲೇಷನ್ಶಿಪ್ ಇಟ್ಕೊಂಡು ನನ್ನನ್ನು ಡೈವರ್ಸ್ ಕೊಡ್ತೀನಿ, ನೀನು ಬೇಡ, ನಾನು ಅವಳ ಜೊತೆನೇ ಇರ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇರೋದು. ಹೆಸರು ಪವಿತ್ರ ಅಂತ. ಮದುವೆಗೆ ಒನ್ ಇಯರ್ ಆಗಿದೆ. ಇವಾಗ ಬೇರೆ ಹುಡುಗಿ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು ಇರೋದಾದ್ರೆ ಮೂರು ಜನ ಇರೋಣ, ಇಲ್ಲಾಂದ್ರೆ ನೀನೇ ಬೇಡ ಅಂತ ಡೈವರ್ಸ್ ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾರೆ. ಪಾಪು ತೆಗಿಸು ಅಂತ ಎಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ.
ಯಾವಾಗ ಮದುವೆ ಆಗಿದ್ದು ತಮ್ಮದು?
ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ.
ಯಾರು ಏನು ಅಂತ ಒಂದು ಸ್ವಲ್ಪ ಡೀಟೇಲ್ ಆಗಿ ಹೇಳಪ್ಪ. ಯಾರು ಅವರು, ಮದುವೆ ಆಗಿದ್ದು ಯಾರನ್ನ, ಏನು?
ಹುಡುಗಿ ಮದುವೆ ಆಗಿದ್ದು ನನ್ನನ್ನೇ, ಆದರೆ ಹುಡುಗಿ ನಿಶಾ ಅಂತ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಬೇರೆ ರಿಲೇಷನ್ಶಿಪ್ ಇಟ್ಕೊಂಡು ನನ್ನನ್ನು ಡೈವರ್ಸ್ ಕೊಡ್ತೀನಿ, ನೀನು ಬೇಡ, ನಾನು ಅವಳ ಜೊತೆನೇ ಇರ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇರೋದು ಹಸ್ಬೆಂಡ್.
ಅಲ್ಲ, ಹುಡುಗನ ಹೆಸರೇನಂತ?
ಓಕೆ, ಏನು ಕೆಲಸ ಮಾಡ್ತಿದ್ದ?
ರಿಲೇಶ್ ರಿಲೇಷನ್ಲೇ ಮದುವೆ ಆಗಿದ್ದ, ಲವ್ ಮಾಡಿ ಮದುವೆ, ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಕೆಂಗಣ್ಣ ಸ್ವಾಮಿ ಅತ್ತೆ ಮಗನೇ, ಅತ್ತೆ ಮಗನೇ.
ಹಾಂ, ಅವನ ಹೆಸರೇನಂತ?
ಅತ್ತೆ ಅವ್ರ ಹೆಸರು ಕೆಂಗಣ್ಣ ಸ್ವಾಮಿ ಅಂತ, ಪೊಲೀಸು, ಕೋಲಾರಲ್ಲಿ ಡಿ ಆರ್ ಕೆಲಸ ಮಾಡ್ತಾರೆ.
ಹಾಂ ಹಾಂ, ಕೆಲಸ ಮಾಡ್ತಾರೆ.
ಹ್ಞೂ
ನೀವು ಮದುವೆಗೆ ಸಂಬಂಧ ನೋಡಿದ್ದು ಹೇಗೆ?
ಅತ್ತೆ ಮಗನೆಲ್ಲ ಸರ್ ಫಸ್ಟಿಂದ ಲವ್ ಮ್ಯಾರೇಜ್ ಇದು.
ಹಾಂ,
ಹಾಂ ಹಾಂ.
ಲವ್ ಮಾಡೇ ಮದುವೆ ಆಗಿದ್ದು.
ಓಕೆ ಓಕೆ.
ಅಂದರೆ ನೀವು ಮೊದಲಿಂದನೂ ಇದಿತ್ತಾ ಅತ್ತೆ ಮಗ ಲವ್ ಮಾಡ್ತಿದ್ದೆ? ಎಷ್ಟು ವರ್ಷದಿಂದ ಲವ್ ಮಾಡ್ತಾಯಿದ್ರಿ?
ಹಾಂ, ಅಂದರೆ ಎಂಗೇಜ್ಮೆಂಟ್ ಆಗಿ ಮೂರು ವರ್ಷ ಗ್ಯಾಪ್ ಇತ್ತು ಸರ್.
ಹಾಂ, ಆಮೇಲೆ ಮದುವೆ ಆಗಿದ್ದು.
ಆಮೇಲೆ ಮದುವೆ ಆಗಿ ಮನೆ ಕಟ್ಟಬೇಕು ಅಂತ ಟೈಮ್ ಕೇಳ್ಕೊಂಡಿದ್ರು. ಮೂರು ವರ್ಷ
ಹಾಂ,
ಟೈಮ್ ಕೊಡಿ, ಮದ್ ಮನೆ ಕಟ್ಟಬೇಕು, ಆಮೇಲೆ ಮದುವೆ ಆಗ್ತೀನಿ ಅಂತ.
ಈಗ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಒನ್ ಇಯರ್ ಆಯಿತು.
ಒನ್ ಇಯರ್ ಆಯಿತು.
ಹ್ಞೂ ಒನ್ ಇಯರಿಂದ ಅಲ್ಲೇ ಇದ್ದಿದ್ದು.
ಒನ್ ಇಯರಿಂದ ನೀವು ಎಲ್ಲಿದ್ರಿ?
ಇವಾಗ ನಾಲ್ಕೂವರೆ ತಿಂಗಳಿಂದ ನಮ್ಮ ಅಪ್ಪನ ಮನೇಲಿರೋದು.
ಯಾಕೆ?
ಅಂದರೆ ಕರ್ಕೊಂಡ್ಬಿಟ್ಟು ಮಾಮೂಲಿ ನಮ್ಮ ಅವ್ರ ತಾತನೊಂದು ತಿಥಿ ಇತ್ತು, ಆ ಕಾರ್ಯಕ್ಕೆ ಬಂದು ನಾವು ಇಲ್ಲೇ ಉಳ್ಕೊಂಡ್ಮೇಲೆ ಇನ್ನು ಕರ್ಕೊಂಡು ಹೋಗ್ಲಿಲ್ಲ ಅವರು. ವಾಪಸ್ ಬಂದು
ಹಾಂ, ಯಾಕೆ ಕರ್ಕೊಂಡು ಹೋಗಲ್ವಂತ?
ಕರ್ಕೊಂಡು ಹೋಗಲ್ಲ, ಡೈವರ್ಸ್ ಕೊಡ್ತೀನಿ ನಿಂಗೆ, ನಿನ್ನ ಜೊತೆ ಜೀವನ ಮಾಡಲ್ಲ ಅಂತ ಹೇಳ್ತಾರೆ.
ನಾವು ಮೂರು ವರ್ಷದಿಂದ ನೀವು ಎಂಗೇಜ್ ಆಗಿದ್ದೀರಾ, ಒಂದು ವರ್ಷ ಆಗೈತೆ ಮದುವೆ ಆಗಿ, ಈಗ ಯಾಕೆ ಡೈವರ್ಸ್ ಕೊಡ್ತಾರಂತೆ?
ಹ್ಞೂ ಹ್ಞೂ ಸರಿ, ಯಾಕೆ ಅಂದರೆ ಬೇರೆ ಹುಡುಗಿ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ.
ಯಾರ ಹುಡುಗಿ?
ನಿಶಾ ಅಂತ ಉಡುಪಿ ಅವಳು.
ಹಾಂ
ಅಂದ್ ನನಗಷ್ಟು ಕಾಂಟ್ಯಾಕ್ಟ್ ಗೊತ್ತಿಲ್ಲ. ಅವಳು ಅವಳ ನೇಮು ಅವಳ ಊರು ಅಷ್ಟೇ ಗೊತ್ತಿರೋದು ಅಷ್ಟೆ.
ಹಾಂ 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 ಹಾಂ. ಅಂದರೆ ನಿಮಗೆ ನಿಮ್ಗೆ ಎಲ್ಲಿ ಗೊತ್ತಾಗಿದ್ದು?
ಹ್ಞೂ ನನಗೆ ಉಡು ಇದು ಬ್ಯಾಂಗ್ಳೂರಲ್ಲಿದ್ದಾಗಲೇ ವಿಷಯ ಹೇಳಿದ್ದು. ಫೋನ್ ಮಾಡಿ ಟಾರ್ಚರ್ ಕೊಡ್ತಾಳೆ, ನಿನ್ನ ಗಂಡನ ಜೊತೆ ಹೆಂಗೆ ಜೀವನ ಮಾಡ್ತೀಯ ಮಾಡು, ನಾನು ನೋಡೇ ಬಿಡ್ತೀನಿ, ಅಬೋಷನ್ ಮಾಡಿಸ್ಕೊ ನೀನು ಅಂದ್ಕೊಂಡು ಎಲ್ಲರೂ ತುಂಬ ಟಾರ್ಚರ್ ಕೊಡ ಆ ಹುಡುಗಿನೂ ಟಾರ್ಚರ್ ಕೊಡ್ತಿದ್ದಾರೆ, ನನ್ನ ಗಂಡನೂ ಟಾರ್ಚರ್ ಕೊಡ್ತಾಯಿದ್ದಾರೆ.
ತಗೊಳ್ಳಿ ಇಟ್ಕೊಳ್ಳಿ. ತಗೊಳ್ಳಿ ತಗೊಳ್ಳಿ. ಹಾಂ, ಆ ಹುಡುಗಿ ನಿಮಗೆ ಫೋನ್ ಮಾಡತ್ತಾ?
ಮಾಡಿದ್ಲು ನನಗೆ. ನಾನೇ ಒಂದ್ಸರಿ ಮಾಡಿದಾಗ ಅವಳು ಹಂಗಂತ ಹೇಳಿದ್ದು, ಅವಳು ಮಾಡ್ತಾಳೆ, ನಾನು ಮಾಡಿದಾಗ ಹಂಗಂತ ಹೇಳಿದ್ದು.
ನಿಮ್ಮ ಮದುವೆ ಆಗಿರೋದು ಗೊತ್ತಿದೆಯಾ ಅವಳಿಗೆ?
ಗೊತ್ತು, ನಾನು ಪ್ರೆಗ್ನೆಂಟ್ ಅಂತಲೂ ಹೇಳಿದ್ದೀನಿ. ಇವಾಗ ಎರಡು ಮೂರು ತಿಂಗಳಿಂದ ಫೋನ್ ಮಾಡಿ.
ಹ್ಞೂ. ಹಂಗಾದ್ರೂ ಯಾಕೆ ಈ ಥರ ಹಿಂಸೆ ಕೊಡ್ತಾ ಇರೋದು?
ಆದರೂ ಆದರೆ ಅವ್ಳು ಮದುವೆ ಬಾ ಆ ಥರ ಹಿಂಸೆ ಕೊಡ್ತಾರೆ ಅಂದರೆ ಮದುವೆ ಆಗಬೇಕು ಅವ್ರನ್ನ ಅಂತ ಹಿಂಸೆ ಕೊಡ್ತಾ ಇರೋದು ಆ ಥರ.
ನಿಮ್ಗೆ ಅತ್ತೆ ಮಾವ ಇಲ್ವಾ?
ಅತ್ತೆ ಮಾವ ಮೈದ್ನ ಎಲ್ಲ ಇದ್ದಾರೆ.
ಓಕೆ, ಅವ್ರಿಗೆ ಹೇಳಲಿಲ್ವ ನಿಮ್ಮ ಮಗ ಹಿಂಗೆ ಮಾಡ್ತಿದ್ದಾನೆ ಅಂತ?
ಅವರೇ ಹೇಳಿದ ಮದುವೆಯಾಗಿ ಐದು ತಿಂಗಳಲ್ಲಿ ಈ ವಿಷಯ ಹೇಳಿದ್ರಲ್ಲ, ಅವಾಗ ನಾನು ಅವ್ರಿಗೆಲ್ಲ ಹೇಳ್ದೆ.
ಹಾಂ.
ಅವ್ರು ಸರಿ ಹೋಯ್ತದೆ, ಏನಾಗಲ್ಲ ಸುಮ್ಮನಿರು ಅಂದ್ಬಿಟ್ಟು. ಮದುವೆಗಿಂತ ಮುಂಚೆ ವಿಷಯ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಮುಚ್ಚಿಟ್ಟು ಮಾಡಿ ನನ್ನ ಲೈಫ್ನ ಈ ಥರ ತಂದಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ. ನಿಮ್ಮ ಅತ್ತೆ ಮಾವ ಏನಂದ್ರು ಹಿಂಗೆ ಹಿಂಗಂತ ಇದಾರೆ ನಿಮ್ಮ ಮಗ ಅಂದಿದ್ದಕ್ಕೆ?
ಲೊಕನ್ನ
ಅವ್ರು ಏನಂತಂತಾರೆ, ನಿಮ್ಮ ಅಪ್ಪ ಅಮ್ಮಂಗೆ ಏನು ಹೇಳ್ಕೊಬೇಡ ಹಂಗೆ ಹಿಂಗೆ ಅಂತ ಹೇಳಿ ಮುಚ್ಚಾಕ್ಬಿಟ್ರು ಸರ್ ಅವಾಗ.
ಅಲ್ಲಮ್ಮ, ಈಗ ಅವ್ನು ನಿಮ್ ಡೈವರ್ಸ್ ಕೊಡೋ ಹಂತಕ್ಕೆ ಹೋಗಿದ್ದಾನೆ, ಈಗಲೂ ಅವ್ರು ಏನೋ ಸಪೋರ್ಟ್ ಮಾಡಲ್ಲ.
ಹ್ಞೂ ಇವಾಗ ಅವಾಗ ಹೇಳ್ತಾ ಇದ್ರು, ಇವಾಗ ನನ್ನ ಮಗನ ಕಳ್ಕನ, ನಾನು ಏನು ಮಾಡೋಕ್ಕಾಯ್ತದೆ, ನನ್ನ ಮಗನ ಕಳ್ಕೊಳಕ್ಕಾಗಲ್ಲ ನಾನು ಅಂತ ಹೇಳ್ತಾರೆ ಅವ್ರು ನಮ್ಮತ್ತೆ.
ಹ್ಮ್ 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 ಈಗ ನೀ ಏನ್ ಮಾಡಿದೆ?
ನಾನೇನು ಮಾಡ್ತೇನೆ, ಅದೇ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕ್ಸಿದ್ದೀನಿ ನಂಗೆ ತೊಂದರೆ ಕೊಟ್ಟವ್ರ ಮೇಲೆ ಎಲ್ಲರ ಮೇಲೂ.
ಕಂಪ್ಲೇಂಟ್ ಕೊಟ್ಟಿಯಾ? ಹ್ಮ್ ಏನಾಗ್ಬೇಕಮ್ಮ ನಿಂಗೆ
ಹ್ಞೂ ಸರ್, ಮಾಮೂಲಿ ಎಫ್ ಐ ಆರ್ ಹಾಕ್ಸಿ ನಂಗೆ ನ್ಯಾಯ ಸಿಗಬೇಕು ಸರ್, ಅಷ್ಟೇ, ಇನ್ನೇನಿಲ್ಲ.
ನ್ಯಾಯ ಅಂದ್ರೆ?
ಅಂದರೆ ಈಗ ಜೊತೇಲಿದ್ದರೆ ಜೊತೇಲಿ ಬ ಜೀವನ ಮಾಡೋದಾದರೆ ಮಾಡಲಿ, ಇಲ್ಲಾಂದ್ರೆ ಅವ್ರ ಕೆಲಸ ಹೋಗಬೇಕು ಅಷ್ಟೇ.
ಹ್ಮ್.